ಸಿನಿಮಾ ರಂಗದಲ್ಲಿರುವ ಹಾಗೆ ರಾಜಕೀಯ ಪಕ್ಷದಲ್ಲಿಯೂ ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿದ್ದರೆ ತನಿಖೆಯಾಗಬೇಕು, ತೊಂದರೆಗೀಡಾದ ಮಹಿಳೆಯರು ಹೊರಗೆ ಬಂದು ಪ್ರತಿಭಟಿಸಬೇಕು ಎಂದು bjp ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷೆ ಸಿ ಮಂಜುಳಾ ಹೇಳಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಹಿಳೆ ಯಾರ ಸರಕು ಅಲ್ಲ, ಅವಳು ಸಮಾಜಕ್ಕೋಸ್ಕರ ದುಡಿಯಬೇಕು ಎಂದು ರಾಜಕೀಯ ಪಕ್ಷಕ್ಕೆ ಬರುತ್ತಾಳೆ. ಸಮಾಜಕ್ಕೋಸ್ಕರ ಆಡಳಿತದ ಭಾಗವಾಗಿ ಕೆಲಸ ಮಾಡಲು ರಾಜಕೀಯಕ್ಕೆ ಬರುತ್ತಾರೆ. ಅಂಥ ಸಂದರ್ಭದಲ್ಲಿ ಅವಳ ಮೇಲೆ ದೌರ್ಜನ್ಯ ಆದರೆ ಮೊದಲು ಅದನ್ನು ಪ್ರತಿಭಟಿಸಬೇಕು ಎಂದರು. ರಾಜಕೀಯದಲ್ಲಿ ಇದ್ದರೂ ಇಂಥದ್ದನ್ನು ಹೊರಗೆ ತಂದರೆ ಮಾತ್ರ ಎಲ್ಲ ಪಕ್ಷಗಳು ಮಹಿಳೆಯರ ಸುರಕ್ಷತೆಯ ಬಗ್ಗೆ ಕ್ರಮವಹಿಸುತ್ತೆ. ಯಾವುದೇ ಪಕ್ಷ ಇದ್ದರೂ ಮಹಿಳೆಯರು ದೌರ್ಜನ್ಯದ ಬಗ್ಗೆ ಧ್ವನಿ ಎತ್ತಬೇಕು. ಮೀಟು ಕರ್ನಾಟಕದ ರಾಜಕಾರಣದಲ್ಲಿದ್ದರೂ ಲೈಂಗಿಕ ದೌರ್ಜನ್ಯ ಇದ್ದಲ್ಲಿ ಅದನ್ನು ಹೊರತಂದು ಹೋರಾಟ ಮಾಡಬೇಕು. ಒಂದು ರಾಜಕೀಯ ಪಕ್ಷ ಬೆಳೆಯುತ್ತಾ ಹೋದ ಅದರಲ್ಲಿ ಎಲ್ಲ ರೀತಿಯ ಜನರು ಬರುತ್ತಾರೆ. ಎಲ್ಲ ಕಡೆ ದುರ್ಯೋಧನ ದುಶಾಸನರಿದ್ದಾರೆ. ಲೈಂಗಿಕ ದೌರ್ಜನ್ಯ ಇದ್ದಲ್ಲಿ ಅದನ್ನು ಹೊರತಂದು ಹೋರಾಟ ಮಾಡಬೇಕು, ಇಲ್ಲವಾದಲ್ಲಿ ಇದರ ಅಟ್ಟಹಾಸ ನಿಲ್ಲೋದಿಲ್ಲ ಎಂದು ಹೇಳಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಲೈಂಗಿಕ ದೌರ್ಜನ್ಯ ಸದ್ದಿನ ಬಗ್ಗೆ ಮಾತನಾಡಿದ ಅವರು, ಇನ್ನೂ ಹೆಚ್ಚು ಕಲಾವಿದರು ಇದಕ್ಕೆ ಸಹಿ ಮಾಡಬೇಕು. ಈ ನಡೆಯನ್ನ ನಾನು ಸ್ವಾಗತ ಮಾಡುತ್ತೇನೆಂದ ಅವರು, ಕನ್ನಡ ಸಿನಿಮಾ ಇಂಡಸ್ಟ್ರಿ ಕೇವಲ ನೂರೈವತ್ತು ಕಲಾವಿದರು ಅಲ್ಲ, ಇನ್ನೂ ಸಾಕಷ್ಟು ಕಲಾವಿದರು ಇದ್ದಾರೆ. ವರ್ಕಿಂಗ್ ಪ್ಲೇಸ್ herasment ಕಮಿಟಿ ಇದನ್ನು ತನಿಖೆ ಮಾಡಬೇಕು. ಜೊತೆಗೆ ಹಾಲಿ ಹೈಕೋರ್ಟ್ನ ಸುಪರ್ದಿಯಲ್ಲಿ ನಿವೃತ್ತ ನ್ಯಾಯಮೂರ್ತಿ ಇದರ ಬಗ್ಗೆ ತನಿಖೆ ಮಾಡಲಿ ಅನ್ನೋದು ನನ್ನ ಮನವಿಯಾಗಿದೆ ಎಂದರು.
ನಿಲುವು ಇನ್ನೂ ಹೆಚ್ಚು ಜನ ಇದಕ್ಕೆ ಸಹಿ ಮಾಡಬೇಕು. ಕನ್ನಡ ಇಂಡಸ್ಟ್ರಿಲಿ ಕೇವಲ ನೂರೈವತ್ತು ಜನ ಇಲ್ಲ, ಇನ್ನೂ ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ. ಅವ್ರು ಹೆಚ್ಚು ಜನ ಮಾಡಬೇಕು ಮತ್ತು ಇದಕ್ಕೆ ಕಮಿಟಿಯನ್ನು ರಚನೆ ಮಾಡಬೇಕು. ಈಗ ಕಮಿಟಿಯನ್ನು ರಚ ಹಾಂ ಮೇಡಮ್ ಆ ಕಮಿಟಿಯನ್ನು ರಚನೆ ಮಾಡಬೇಕು ಅನ್ನೋದು ಒಂದು.
ಮೇಡಮ್ ಮೇಡಮ್ ಒಂದು ನಿಮಿಷ, ಒಂದು ನಿಮಿಷ.
ಮತ್ತು ಸಿನಿಮಾ ಇಂಡಸ್ಟ್ರಿ ಇವತ್ತು ಅದು ಕೂಡ ವರ್ಕಿಂಗ್ ಪ್ಲೇಸ್ ಆಗಿರೋದ್ರಿಂದ ವರ್ಕ್ ಪ್ಲೇಸ್ ಸೆಕ್ಷುವಲ್ herasment ಕಮಿಟಿಯನ್ನು ಸ್ಟ್ರಾಂಗ್ ಮಾಡಬೇಕು. ಅಲ್ಲಿ ಇಲ್ಲಿವರೆಗೂ ಏನು ಹೆಣ್ಮಕ್ಳಲ್ಲಿ ಅನುಭವಿಸ್ಕೊಂಡು ಬಂದಿದ್ದಾರೆ, ಇದನ್ನು ಇವತ್ತು ಸಮಾಜದ ಮುಂದೆ ಅವ್ರು ಬಹಿರಂಗವಾಗಿ ಹೇಳ್ತಿರೋದಕ್ಕೆ ನಾನು ಅಭಿನಂದಿಸ್ತೇನೆ.
ಯಾಕಂದರೆ ಇನ್ನೊಂದು, ಈ ಆ, ನಿವೃತ್ತ ನ್ಯಾಯಮೂರ್ತಿಗಳ ಇದರಿಂದ ತನಿಖೆ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಹಾಂ ಹ್ಞೂ
ಅದು ಅದೇ ಥರ ಆಗಬೇಕು ಅಥವಾ ಬೇರೆ ಏನಾದರೂ ರಚನೆ?
ನನಗೆ ಏನು ಅನಿಸಿದೆ ಸರ್, ಇದಕ್ಕೆಲ್ಲ ಸರಿಯಾಗಿ ಬಗ್ಗು ಬಡಿದು ಇದನ್ನೆಲ್ಲ ಸ್ಟ್ರೀಮ್ಲೈನ್ ಮಾಡಬೇಕು ಅಂದರೆ ಹಾಲಿ ಹೈಕೋರ್ಟು ಇನ್ನು ನ್ಯಾಯಮೂರ್ತಿಗಳ ಸುಪರ್ದಿಯಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳು ಈ ತನಿಖೆಯನ್ನು ಮಾಡಲಿ ಅನ್ನೋದು ನಾನು ಅಪೇಕ್ಷೆ ಪಡ್ತೀನಿ. ಇಲ್ಲ, ಖಂಡಿತ ಆ ಥರದ್ದಿತ್ತು ಅಂತ ಅಂದರೆ ಆ ಮಹಿಳೆಯರು ಹೊರಗಡೆ ಬರೋದು ಬ ಹೊರಗಡೆ ಬರೋದು ಒಳ್ಳೆಯದು. ಇಲ್ಲ ಅದನ್ನು ಪ್ರೊಟೆಸ್ಟ್ ಮಾಡೋರು ಹೊರಗೆ ಬರಬೇಕು. They should not be victim. ಮಹಿಳೆ ಯಾರ ಸರಕೂ ಅಲ್ಲ, ಅವಳು ಬರುವಂಥದ್ದು ತಾನೊಂದು ಪಕ್ಷದಲ್ಲಿ ದುಡಿಬೇಕು, ಅಲ್ಲಿ ತಾನು ಸಮಾಜಕ್ಕೋಸ್ಕರ ಈ ಆಡಳಿತ ಭಾಗವಾಗಿ ಕೆಲಸ ಮಾಡಬೇಕು ಅಂತ ಬರ್ತಾಳೆ. ಅವಳನ್ನು ಯಾರಾದರೂ ಆ ಥರ ಮಾಡ್ತಾರೆ ಅಂದರೆ first she has to protest, then she has to come back. ಇದನ್ನು ಎಕ್ಸ್ಪೋಷರ್ ಮಾಡದೆ ಅನುಭವಿಸೋದು ಇದೆಯಲ್ಲ, ಇದು ನಮ್ಮಂಥ ಮಹಿಳೆಯರು, ಪ್ರಗತಿಪರ ಚಿಂತನೆ ಇರುವಂಥ ಮಹಿಳೆಯರು ಅಥವಾ ಎಂಪವರ್ಡ್ ಮಹಿಳೆಯರಿಗೆ ನಮಗೆ ನಾವು ಮಾಡ್ಕೊಳ್ಳೋ ಅನ್ಯಾಯ ಅಂತ ನಾನು ಇದನ್ನು ವಿಶ್ಲೇಷಿಸ್ತೀನಿ.
ಅಲ್ಲ, ಖಂಡಿತ ಆ ರೀತಿ ಮಹಿಳೆಯರು ಅಲ್ಲಿ ಎಕ್ಸ್ಪ್ಲಾಯ್ಟ್ ಆಗಿರುವಂಥವ್ರು ಹೊರಗಡೆ ಬಂತು ಅಂದರೆ, ಪ್ರತಿಯೊಂದು party should be bounded by safety and security of women and law. This is my, ಯಾವುದೇ ಪಾರ್ಟಿ ಇರಲಿ ಅದು. ಯಾಕೆಂದರೆ ಒಂದು ಪಾರ್ಟಿ ಬೆಳೀತಾ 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 ಎಲ್ಲ ಥರ ಜನನೂ ಬಂದಿರ್ತಾರೆ. ಸೊ ಆವಾಗ ನಾವು we need to protect women, we need to protect women. ಮತ್ತು ಈ ರೀತಿ ಪ್ರಶ್ನೆಗಳಿಗೇನು ಸಿನಿಮಾ ರಂಗದಲ್ಲಿ ಈ ರೀತಿ ಚರ್ಚೆ ಆಗ್ತಿದೆ, ನಿಜವಾಗ್ಲೂ ನಾನು ಇದನ್ನು ಸ್ವಾಗತಿಸ್ತೀನಿ ಮತ್ತು ಅಭಿನಂದಿಸ್ತೀನಿ. ಇಲ್ಲಾಂದರೆ ಇವರದ್ದೆಲ್ಲ ಅಟ್ಟಹಾಸಗಳು ಇಲ್ಲಿಗೆ ಮುಗಿಯೋದೇ ಇಲ್ಲ. ಎಲ್ಲ ಕಡೆ ದುರ್ಯೋಧನರು ದುಶ್ಯಾಸನರು ಇದ್ದೇ ಇರ್ತಾರೆ. ಅಲ್ಲಿ ನಮ್ಮ will power ಮೇಲೆ ನಾವು ಇದನ್ನೆಲ್ಲ ಮೆಟ್ ಅಂದರೆ ಸರಿ ಮಾಡಬೇಕು. I am for with ಎಲ್ಲೆಲ್ಲಿ ಮಹಿಳೆ ಕೆಲಸಕ್ಕೆ ಬರ್ತಾಳೆ ಆ ಎಲ್ಲ ಕಡೆ ಈ work place sexual herasment committee ಆಗಬೇಕು.